Yakshagana ದ ಏನು ಹೊತ್ತು ಇದು, ಮಹಿಷಾಸುರ ಇನ್ನೂ ವಧೆ ಆಗಬೇಕಷ್ಟೇ, ಕಟ್ಟಿ ಕೂತಿದ್ದಾರೆ. ಹಾಗಾಗಿ ತುಂಬ ಮಾತಾಡೋದಿಲ್ಲ. ಒಂದು ಸ್ವಲ್ಪ ನನ್ನನ್ನು ಅಭಿನಂದಿಸಿದ್ದಕ್ಕಾಗಿ ನಾನೇನಾದರೂ ಹೇಳಲೇಬೇಕಾಗ್ತದೆ. ಮುಖ್ಯವಾಗಿ ಭ್ರಾಮರಿ ಯುವಕ ಸಂಘ ಹಾಗೂ ಯಕ್ಷವೈಭವ ಕಿನ್ನಿಕಂಬಳ, ಈ ಎರಡು ಹೆಸರುಗಳು ನಿಮಗೆ ಪ್ರಮುಖವಾಗಿ ಕಾಣುತ್ತದೆ. ಕೇವಲ ಯಕ್ಷಗಾನಕ್ಕೆ ಸೀಮಿತಪಟ್ಟೆ ಈ ಸಂಸ್ಥೆ, ಈ ಸಂಘ, ಈ ಸಂಘಟಕರೇ ಸಂಘಟನೆ, ಈ ಯುವಕರು ಇರುವುದಲ್ಲ. ಎಲ್ಲ ವಿಭಾಗದಲ್ಲಿಯೂ ಈ ಸಂಘಟಕರಿದ್ದಾರೆ. ಯಾರಿಗಾದ್ರೂ ಏನಾದರೂ ಒಂದು ಅನಾಹುತ ಆಯಿತು, ತೊಂದರೆ ಆಯಿತು ಅಂತ ಹೇಳಿದರೆ ಈ ಪರಿಸರದಲ್ಲಿ ಒಬ್ಬ ಕಲಾವಿದರಾಗಲಿ ಯಾರೇ ಆಗಲಿ ಒಂದು ಫೋನ್ ಮಾಡಿದರೆ ಅವರೆಲ್ಲ ನಮ್ಮ ಮನೆಯವರು ಅಂತ ಸಹಕರಿಸ್ತಾರೆ. ಇನ್ನೊಂದು, ಯಕ್ಷಗಾನದವರ ಕ್ಯಾಂಪ್ ಎಲ್ಲೇ ಅದಿಲ್ಲ ಅಂತಾಗಲಿ ಎರಡು ಮೂರು ದಿವಸದಲ್ಲೇ ಆಟ ಮಾಡಿಸ್ತಾರೆ ಅವರು. ಈ ಸಂಘಟನೆ ಕೇವಲ ಎಷ್ಟೋ ವರ್ಷದಿಂದ ಬುಕ್ ಮಾಡಿದ ಆಟಗಳನ್ನು ಮಾತ್ರ ಮಾಡಿಸುವುದಲ್ಲ. ಇತ್ಯಾದಿ ಇಲ್ಲಿ ಸತ್ಯನಾರಾಯಣ ಪೂಜೆ ಇರಬಹುದು, ಇಲ್ಲಿ ಕಿನ್ನಿಕಂಬಳದ ರಾಜ ರಾಧಾಕೃಷ್ಣ ಭಜನಾ ಮಂದಿರದ ಎಂಬತ್ತನೇ ವರ್ಷದ ಉತ್ಸವದಲ್ಲಿ ಇವರೀಗ ಭಾಗಿಗಳಾಗಿ ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಚಟುವಟಿಕೆಗಳಲ್ಲಿಯೂ ಈ ಯುವಕರನ್ನು ನಾವು ಕಾಣಬಹುದು. ಇಂತಹ ಸಂಘಟನೆಗಳು ಅಲ್ಲಲ್ಲಿ ಇದ್ರೆ ಬಹಳ ಒಂದು ಜನಜೀವನಕ್ಕೆ ಸುಗಮವಾಗ್ತದೆ, ಶಾಂತಿ ಆಗ್ತದೆ, ನೆಮ್ಮದಿ ಆಗ್ತದೆ. ಹಿಂದೂ ಯುವಕರು ಹೀಗೆ ಸಂಘಟನೆಯಾಗಿ ನಿಂತು ಬೆನ್ನಿಗೆ ಬೆನ್ನಾಗಿ ಪ್ರತಿಯೊಬ್ಬರನ್ನು ಹುರಿದುಂಬಿಸುವಂತಹ ಕೆಲಸ ಮಾಡುವಾಗ ಯಥಾರ್ಥಕ್ಕಾದರೂ ನಾವು ಈ ಭಾರತದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತದೆ ನಮಗೆ. ಅದರಲ್ಲಿ ಒಬ್ಬರ ಹೆಸರನ್ನು ನಾನು ಹೇಳ್ತೇನೆ, ನನ್ನ ಸ್ವಾರ್ಥ ಇದು, ಬಾಕಿದವರ ಹೆಸರನ್ನು ಹೇಳಲಿಲ್ಲ ಅಂತ ಯಾರು ಅನಿಸುವುದು ಬೇಡ. ಪ್ರತಾಪ್ ಭಂಡಾರಿ ಅವರ ಹೆಸರು ಯಾಕೆ ಹೇಳ್ತೇನೆ ಕೇಳಿದ್ರೆ, ನಾನು ತೊಂಬತ್ತೊಂದನೇ ಇಸವಿಯಲ್ಲಿ ಹದಿನೈದು ವರ್ಷ ಕಳೆದು ಹದಿನಾರನೇ ವರ್ಷಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿ ಮೇಳಕ್ಕೆ ಒಂದು ನಿತ್ಯವೇಷ ಮಾಡುವುದಕ್ಕಾಗಿ, ಬಾಲಗೋಪಾಲರ ವೇಷ ಮಾಡುವುದಕ್ಕಾಗಿ ಬಂದಿದ್ದವ. ಬಲಿಪ ಭಾಗವತರ ಸೆಟ್ಟು. ಆಗ ಮೇಳ ಇದ್ದದ್ದು ಮೂರೇ, ಎರಡನೇ ಮೇಳದಲ್ಲಿ ನಾನಿದ್ದೆ. ಆಗ ಈ ಹುಡುಗನಿಗೆ ಒಂಬತ್ತು ವರ್ಷ, ಮೂರನೇ ಕ್ಲಾಸು. ಅಲ್ಲಿಂದ ಮೂವತ್ತ ಮೂರು ವರ್ಷದಿಂದ ನಮ್ಮ ಅಣ್ಣ ತಮ್ಮಂದಿರ ಒಂದು ಸಂಬಂಧ, ಅಷ್ಟು ನಿಕಟವರ್ತಿಯಾಗಿದ್ದೇವೆ ನಾವು. ಯಾವಾಗ ಫೋನ್ ಮಾಡಿದ್ರು, ಏನು ಮಾಡಿದ್ರು, ಈ ಊರಿನ ಒಂದು ಅನ್ನದ ರುಚಿ ಅಂತ ಹೇಳಿದರೆ ನಾನು ಅವರನ್ನು ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಸ್ವಾರ್ಥಕ್ಕಾಗಿ ಒಂದು ಹೇಳಿದೆ, ಬಾಕಿದ್ದವರು ಬೇಸರ ಮಾಡಬೇಡಿ. ಇವತ್ತು ನನ್ನನ್ನು ಗುರುತಿಸಿದ್ದಾರೆ. ಹದಿನಾರು ವರ್ಷ ನಾನು ಕಟೀಲ್ ಮೇಳದಲ್ಲಿದ್ದೆ. ಪ್ರಬುದ್ಧನಾಗಿ ಬೆಳೆಯುವುದಕ್ಕೆ ನಮ್ಮ ಗುರುಗಳಾದಂತಹ ಕೋಳಿಯೂರು ರಾಮಚಂದ್ರ ರಾಯರು ನನಗೆ ವಿಶೇಷವಾದಂತಹ ಕೆಲವು ಯಕ್ಷಗಾನದ ಆಸಕ್ತಿಗಳನ್ನು ಮೂಡಿಸಿದವರು. ನಾಟ್ಯದಲ್ಲಿ ನಾನಷ್ಟು ಪ್ರೌಢನಲ್ಲದೇ ಇದ್ದರೂ ತಾಳಮದ್ದಳೆಯ ಅರ್ಥಗಾರಿಕೆಯನ್ನು ನನಗೆ ತೊಡಗಿಸಿದ್ದೇ ನಮ್ಮ ಗುರುಗಳು. ಧರ್ಮಸ್ಥಳದ ಕೇಂದ್ರದಲ್ಲಿರುವಾಗ ಅಲ್ಲಲ್ಲಿ ಆಗುತ್ತಿರುವಂತಹ ರಾತ್ರಿಯ ತಾಳಮದ್ದಳೆಗೆ ನನ್ನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಹೋಗಿ ಏನಾದರೂ ಉಪಹಾರ ಅವರಿಗೆ ಕೊಟ್ಟರೆ, ನನ್ನ ಒಟ್ಟಿಗೆ ಒಬ್ಬ ಮಗ ಬಂದಿದ್ದಾನೆ, ಅವನಿಗೆ ಏನಾದರೂ ಕೊಡಿ, ಹೀಗೆ ಅಷ್ಟು ಕಾಳಜಿಯಿಂದ ಅವ್ರು ನೋಡಿಕೊಂಡು. ಮತ್ತೆ ಪೆರುವಾಯಿ ನಾರಾಯಣ ಶೆಟ್ರು ಮೊನ್ನೆ ದಿವಂಗತರಾದರು. ಅವರು ನನಗೆ ಸಂಬಂಧದಲ್ಲಿ ಮಾವ, ಯಕ್ಷರಂಗದಲ್ಲಿ ನನ್ನ ಗುರುಗಳು, ಸಮರ್ಥರಾಗಿ ನನ್ನನ್ನು ಮುನ್ನಡೆಸಿದ್ದಾರೆ. ಕಟೀಲು ಮೇಳದ ಯಜಮಾನರಿರಬಹುದು ಅಥವಾ ಪಟ್ಲ ಸತೀಶ್ ಶೆಟ್ಟಿ ಇರಬಹುದು, ಹಾಗೆ ನಮ್ಮ ಈ ಮೇಳದ ಯಜಮಾನರ ಕೊಡುಗೆ ಅಪಾರವಾದದ್ದು ನನಗೆ. ಹದಿನೇಳು ವರ್ಷಗಳಿಂದ ಅದರ ಹೆಸರು ಮಾತ್ರ ಹೊಸನಗರ ಮತ್ತೆ ಎಡನೀರು ಹೀಗೆ ಹನುಮಗಿರಿ ಅಂತ ನಿಮಗೆ ಕಾಣಬಹುದು, ಕೇಳಬಹುದು. ಆದರೆ ಯಜಮಾನರೊಬ್ಬರೇ. ಆ ಯಜಮಾನರ ಅತ್ಯಂತ ಪ್ರೀತಿ, ಆದರ, ಗೌರವ ನನ್ನನ್ನು ಇಷ್ಟು ಉನ್ನತವಾದಂತಹ ಮಟ್ಟಕ್ಕೆ ಏರಿಸಿದೆ ಎನ್ನುವುದರಲ್ಲಿ ಸಂದೇಹ ಇಲ್ಲ. ಇನ್ನು ನಾನು ರಕ್ತಬೀಜನ ಪಾತ್ರವನ್ನು ಮಾಡೋದಕ್ಕಿದೆ, ಬಾಕಿದ್ದದನ್ನು ಅಲ್ಲಿ ಮಾತಾಡ್ತೇನೆ. ಕೆಲಸ ಸ್ವಲ್ಪ ಕಡಿಮೆ ಆದರೆ ಇವತ್ತು ಕ್ಷಮಿಸಿ, ಯಾಕಂದ್ರೆ ನನಗೆ ಕಾಲು ನೋವು. ಇಷ್ಟನ್ನು ಹೇಳುತ್ತಾ ನನ್ನ ನುಡಿಗಳನ್ನು ದೇವರಿಗೆ ಅರ್ಪಿಸ್ತೇನೆ. ಯಕ್ಷಗಾನಂ ಜಯ.